ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಹಪ್ಪಳದ ವಿಡಿಯೋ ನಿನ್ನೆ ಯಾರ್ಯಾರು ನೋಡಿದಿರಲ್ಲ, ಅದನ್ನು ದಯವಿಟ್ಟು ಲೈಕ್ ಮಾಡಿರಿ. ಎಲ್ಲಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಚಾನಲನ್ನು ಹಿಂಗೆ ಸಪೋರ್ಟ್ ಮಾಡಿರಿ. ಹಪ್ಪಳ ಉದ್ದಬೇಕಾದ್ರೆ ನಮ್ಮ ಹಳ್ಳಿ ಕಡೆ ಏನೇನು ಮಾಡ್ತಾರಲ್ಲ, ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡೀವ್ರಿ. ಅದನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀವಿ. ಇವತ್ತು ನಾನು ಈ ಮಲೆನಾಡು ಮತ್ತು ಕರಾವಳಿಗಳಲ್ಲಿ ಹೆಚ್ಚಾಗಿ ಬೇಸಿಗೆ ಟೈಮಲ್ಲಿ ಮಾಡ್ತಕ್ಕಂಥ ಒಂದು ತಂಬುಳಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಆದರೆ ನಾವು ಮಾತ್ರ ಪಕ್ಕ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ರಾಣೆಬೆನ್ನೂರು ತಾಲೂಕಿನವರು. ಆದ್ರೆ ಮದುವೆಯಾಗಿ ಹೊನ್ನಾವರ ಕಡೆ ಬಂದೇವ್ರಿ. ಹಾಗಾಗಿ ಇಲ್ಲಿ ರೆಸಿಪಿಗಳು ಕೆಲವೊಂದಿಷ್ಟು ಬಹಳ ವಿಶೇಷ ಅದಾವು. ಮತ್ತು ಇನ್ನೊಂದು ಖುಷಿ ಏನಂತಂದ್ರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ನಮ್ಮ ಉತ್ತರ ಕರ್ನಾಟಕದ ಊಟನ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಇಲ್ಲಿ ಜನ. ಈಗೀಗ ಇಲ್ಲೂ ಕೂಡ ರೊಟ್ಟಿ ಖಾನಾವಳಿ ಆಗಾಕತ್ತಾವ್ರಿ. ಆದ್ರೆ ನಮ್ಮ ಗತಿ ರುಚಿಯಾಗಿ ಅವರಿಗೆ ಮಾಡಕ್ಕೆ ಬರಾಕತ್ತಿಲ್ಲ. ನಮ್ಮ ಕಡೆ ಹೆಣ್ಮಕ್ಳು ಇಲ್ಲಿ ಭಾಳ ಜನ ಬಂದಾರ, ಅವ್ರು ಮಾತ್ರ ಅದನ್ನು ಮಾಡ್ತಾರ್ರಿ. ಅದಕ್ಕೇನು ಭಾಳ ಕಷ್ಟ ಇಲ್ರಿ, ಭಾಳ ಸುಲಭ ಇರ್ತವೆ ಇಲ್ಲಿ ಮಾಡೋ ಅಡುಗೆ ವಿಧಾನಗಳು. ಮತ್ತು ಅಷ್ಟೇ ರುಚಿಕರ ಮತ್ತು ಹೆಲ್ದಿಯಾಗಿರ್ತವೆ. ನಮಗೆ ಹೆಂಗೆ ಬೆಳ್ಳುಳ್ಳಿ ಇಲ್ಲದ ಅಡುಗೆನೇ ಇಲ್ಲರಿ, ಹಂಗೆ ಇಲ್ಲಿ ಜನಕ್ಕೆ ಹಿಂಗಿಲ್ದ ಅಡುಗೆನೇ ಇಲ್ರಿ. ಅದರಲ್ಲೂ ಇಲ್ಲಿ ಹವ್ಯಕ ಬ್ರಾಹ್ಮಿನ್ಸ್ ಹೇಳಿ ಬರ್ತಾರೆ, ಅವರಂತೂ ಪ್ರತಿಯೊಂದಕ್ಕೂ ಕೂಡ ಹಿಂಗನ್ನೇ ಬಳಸ್ತಾರೆ. ಮತ್ತು ಆ ತಂಬುಳಿ ಮಾಡಕ್ಕೆ ಏನೇನು ಬೇಕಂತಂದ್ರೆ, ಅದು ಮಾವಿನಕಾಯಿ ತಂಬುಳಿ ರೀ. ವೆರಿ ಸಿಂಪಲ್. ಮಾವಿನಕಾಯಿ, ಒಂದು ಸ್ವಲ್ಪ ಹಸಿ ಕೊಬ್ಬರಿ ಫ್ರೆಶ್ ಆಗಿರೋದು, ಇಷ್ಟಿದ್ರೆ ಸಾಕು ನೋಡ್ರಿ. ಅಂದ್ರೆ ಇಲ್ಲಿ ಈ ಕಾಡು ಮಾವು ಮತ್ತು ಸಣ್ಣ ಸಣ್ಣ ಮಾವಿನಕಾಯಿ ಸಿಗ್ತೇವೆ ರೀ. ಆ ಮಾವಿನಕಾಯ್ದಾಗ ಮಾಡಿದ್ರೆ ಈ ತಂಬುಳಿ ರುಚಿ ಭಾಳ ಬರ್ತದೆ. ಮತ್ತು ಇನ್ನೊಂದು ಅಪ್ಪೆ ಹುಳಿ ಅಂತಲೂ ಮಾಡ್ತಾರೆ, ಈ ಮಾವಿನಕಾಯಿ ಬೇಯಿಸಿ ರಸ ತೆಗೆದು. ಅದು ಬೇಸಿಗೆ ಟೈಮ್ನೇ ಭಾಳ ಅಂದ್ರೆ ಭಾಳ ಟೇಸ್ಟಿ ಮತ್ತು ತಂಪು ಅನ್ನಿಸ್ತೈತೆ ರೀ. ಏನಿಲ್ಲ ನೋಡ್ರಿ, ಮಾವಿನಕಾಯಿ ತೊಳ್ಕೊಂಡು ಮ್ಯಾಲಿನ ಹಸಿರು ಸಿಪ್ಪೆ ಎಲ್ಲ ತೆಗೀರಿ. ತೆಗೆದು ಒಳಗೆ ಗೊರಟೆ ತೆಗೆದು ಅದನ್ನು ಸಣ್ಣಗೆ ಹೆಚ್ಕೊಂಡು ಈ ಕಾಯಿ ಜೊತೆಗೆ ಒಂಚೂರು ಉಪ್ಪು ಹಾಕೊಂಡು ರುಬ್ಕರಿ. ಇಲ್ಲ ಕಡೆಗೆ ಉಪ್ಪು ಹಾಕಿರಿ ನಡೀತೈತ್ರಿ. ಸಣ್ಣಗೆ ರುಬ್ಕೊಂಡು ಏನು ಮಾಡ್ಬೇಕಂದ್ರೆ, ನಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡ್ಕೋಬೇಕ್ರಿ. ಯಾರ್ಯಾದಕ್ಕೆ ಮಜ್ಜಿಗೆ ಎಲ್ಲ ಹಾಕ್ತಾರೆ, ಇದು ಹುಳಿ ಇರೋದ್ರಿಂದ ಮಜ್ಜಿಗೆ ಹಾಕಲ್ಲ ರೀ ಈ ತಂಬುಳಿಗೆ. ಇಷ್ಟ ಕಾಯಿ ಮಾವಿನಕಾಯಿ ರುಬ್ಕೊಂಡು ಉಪ್ಪು ಹಾಕಿ ತೆಳ್ಳಗೆ ಮಾಡ್ಕೊರಿ. ಒಂದು ಸಾಸಿವೆ, ಮೆಣಸಿನ್ಕಾಯಿ ಹಾಕಿ ಹಿಂಗೆ ಹಾಕಬೇಕ್ರಿ ಇದಕ್ಕೆ. ಹಿಂಗೆ ಹಾಕಿ ಒಗ್ಗರಣೆ ಕೊಡ್ರಿ. ಇಷ್ಟು ರುಚಿಕರವಾದ ಮಾವಿನಕಾಯಿ ತಂಬುಳಿ ರೆಡಿ ಆಕೈತಿ. ನಮ್ಮ ಉತ್ತರ ಕರ್ನಾಟಕದವರು ಇದನ್ನ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಈಗ ಮಾವಿನಕಾಯಿ ಸೀಸನ್ ಶುರುವಾತಲ್ಲ, ಅದು ಈ ಬೇಸಿಗೆ ಟೈಮಲ್ಲಿ ಮಾಡ್ಬೇಕು. ಮಳೆಗಾಲ ಮತ್ತು ಚಳಿಗಾಲದಾಗ ಅಷ್ಟು ಅದು ರುಚಿನೂ ಅನ್ಸಂಗಿಲ್ಲ ರೀ. ಆ ಟೈಮಲ್ಲಿ ತಿನ್ನೋಕ್ಕೂ ಆಗಲ್ಲ ಇದನ್ನು, ಶೀತ ಆಗೋದ್ರಿಂದ. ಈ ಟೈಮಲ್ಲಿ ತಿಂದು ನೋಡಿರಿ. ದಯವಿಟ್ಟು ಯಾರಾದರೂ ಟ್ರೈ ಮಾಡಿ ಕಮೆಂಟ್ ಮಾಡಿರಿ ಹೆಂಗತ್ತೆ ಹೇಳಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ ನೋಡ್ರಿ. ನಾನು ಮಾಡೇನಿ ಇದೇ ರೀತಿ. ಮೆಣಸಿನ್ಕಾಯಿ ಅಂದ್ರೆ ಖಾರ ಖಾರ ಬರ್ಬೇಕಲ್ರಿ. ಒಣ ಮೆಣಸಿನ್ಕಾಯಿ ಮುರಿದು ಹಾಕಿ, ಕರಿಬೇವು, ಸಾಸಿವೆ ಹಿಂಗೆ ಹಾಕ್ರಿ ಇದಕ್ಕೆ. ಮತ್ತು ಬೆಳ್ಳುಳ್ಳಿ ಹಾಕಬೇಡ್ರಿ. ಬೆಳ್ಳುಳ್ಳಿ ಹಾಕಿದ್ರೂ ಟೇಸ್ಟ್ ಆಗ್ಬೋದನ್ನ, ಬಟ್ ಹಿಂಗೆ ಹಾಕಿದ್ರೆ ಒಂಥರ ಏನೋ ರುಚಿ ಭಾಳ ಚಲೋ ಬರ್ತದೆ ಅದು.
ಖರೆ ಅಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಎಲ್ಲೂ ಗೊತ್ತಿಲ್ಲ ರೀ, ಈ ಕಡೆನೇ ಹೆಚ್ಚು ಬಳಸೋದು. ಬಟ್ ಹೆಲ್ದಿ ಫುಡ್ ಅಂತ ನನಗೆ ಅನ್ನಿಸ್ತು. ಮತ್ತು ಭಾಳ ಟೇಸ್ಟ್ ಅಂದ್ರೆ ಟೇಸ್ಟ್ ಸಖತ್ತಾಕತ್ ನೋಡ್ರಿ. ಇನ್ನು ನಮ್ಮ ಅತ್ತೆಯರು ಹೊರಗೆ ಹೋಗ್ಯಾರ ರೀ ಅವರು. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರ, ನನ್ನ ಮಗ ಶಾಲೆಗೆ ಹೋಗ್ಯಾನ. ಇನ್ನು ನಮ್ಮ ಮಾವರಲ್ಲೇ ಕಟ್ಟಿ ಮೇಲೆ ಕೂತ್ಕೊಂಡು ಎಲ್ಲ ಮಾತಾಡ್ತಿರ್ತಾರೆ. ಇವತ್ತು ನಾನು ಒಬ್ಬಾಕೆ ನಿಮ್ಮ ಜೊತೆಗೆ ಮಾತಾಡ್ತೀನಿ. ಇವತ್ತಿನ ಊಟಕ್ಕೆ ನಾ ಇದನ್ನು ಮಾಡಿರೋದು, ಮಾವಿನಕಾಯಿ ತಂಬುಳಿ ಮಾಡೇನಿ ರೀ. ಮತ್ತು ಕಡಲೆಕಾಳು ಹಾಕಿ, ಸಬ್ಬಸಿಗೆ ಸೊಪ್ಪು ಹಾಕಿ ಸಾರು ಮಾಡಿದ್ದೀನಿ, ಅನ್ನ ಮಾಡಿದ್ದೀನಿ. ಇದು ಮೂರ ಜೊತೆಗೆ ಉಪ್ಪಿನಕಾಯಿ ಐತಿ, ಅದನ್ನ ಇಟ್ಕೊಂಡು ಊಟ ಮಾಡೋದು. ಈ ಒಂದು ಮಾವಿನಕಾಯಿ ತಂಬುಳಿ ಸಣ್ಣ ರೆಸಿಪಿ ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಹಾಲು ಕಾಯ್ತು, ಹಾಲು ಕಾಯ್ದಿದ್ದೆ ತೆಗೆದು ಏನು ಮಾಡಲಿ? ಹಪ್ಪಳನ ಬಿಸಿಲು ಇನ್ನೊಂದು ಚೂರು ಏರಲಿ, ಒಣಗಿ ಹಾಕೊಂಡು ಅಲ್ಲೇ ಕೂತ್ಕೋಬೇಕು. ಆ ಹಪ್ಪಳನೂ ಕಾಗಿ ಎತ್ತತಾವು. ಇಲ್ಲ ಈ ಹೋಗೋ ಬರೋ ಹುಡುಗರು ಶಿರಿ ಮುಚ್ಚಿದ್ರು ಬಿಡೋದಿಲ್ಲ, ತಗೊಂಡು ತಗೊಂಡು ಒಣ ಹಪ್ಪಳನ ತಿಂತಾವೆ. ಅವಕ್ಕೊಂದು ಏನು ಹುಚ್ಚ ಏನ, ಏನು ಹೇಳಿದ್ರು ಬಿಡೋದಿಲ್ಲ. ತಿಂದ್ರೆ ತಿಂತಾವೆ ಬಿಡು ಹೋಗಲಿ ಅಂತಂದ್ರೆ ಒಳ ಮಳೆ ಅದೇ ಕೆಲಸ ಮಾಡ್ತಾವೆ. ಮತ್ತು ಇದು ಕಾಯಿನ ಭಾಳ ಬೇಕಾಗಿಲ್ಲ ರೀ. ಒಂದು ಕಾಯಿ ಹೋಳ್ನಾಗ ನೀವು ಅರ್ಧ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಮೂರ್ನಾಲ್ಕು ಮಂದಿಗೆ ಆಗುವಷ್ಟು ಆಕತಿ. ಯಾಕಂದ್ರೆ ತೆಳ್ಳಗೆ ಮಾಡ್ತಾವಲ್ರಿ ಇದನ್ನು. ನಮ್ಮ ಕಡೆ ಶೇಂಗಾ ತಂಬುಳಿ ಮಾಡ್ತಾವಲ್ರಿ, ಅದೇ ಥರ ಇಲ್ಲಿ ಬೇರೆ ಬೇರೆ ಸೊಪ್ಪುಗಳನ್ನು ಹಾಕಿ, ಈ ಮಾವಿನಕಾಯಿ ಹಾಕಿ ಇಂಥದ್ದೆಲ್ಲ ತಂಬುಳಿ ಮಾಡ್ತಾರೆ. ಬಟ್ ಭಾಳ ಹೆಲ್ದಿ ಫುಡ್ ರೀ ಅದು. ಅದನ್ನ ನಾನು ನಿಮಗೆ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಹೇಳೇನಿ, ಇಲ್ಲಿಯವ್ರ ಭಾಷೆ ಬೇರೆ ಇದೆ. ಇನ್ನೊಂದು ಏನಂದ್ರೆ, ನಿಮಗೆ ಇಲ್ಲಿ ರೆಸಿಪಿ ಬಗ್ಗೆ ಏನಾದರೂ ಬೇಕಂತಂದರೆ ಕಮೆಂಟ್ ಮಾಡಿರಿ, ಆ ವಿಡಿಯೋಗಳನ್ನ ಮಾಡ್ತೀನಿ. ಮತ್ತು ಮೊನ್ನೆ ಕರ್ಗಾಯಿ ಮಾಡಿದ್ವಲ್ರಿ, ಮಜ್ಜಿಗೆ ಮೆಣಸಿನ್ಕಾಯಿ ಒಣಗ್ಯಾವು, ಹೆಂಗಾಗ್ಯಾವ ಅನ್ನೋ ತೋರಿಸ್ತೇನೆ ನೋಡ್ರಿ. ನೋಡ್ರಿ ಎಷ್ಟಾಕಂದು ಕಣ್ಣಂಗೆ ಒಣಗಿದ ಕೂಡಲೇ ಮುದುಡ್ಕಿಂದ ಇಸೇ ಕಣ್ಣಂಗೆ ಕಾಣ್ತವೆ. ಈ ಮೆಣಸಿನ್ಕಾಯ ಕರಿದು ನೋಡ್ಬೇಕ್ರಿ ಹೆಂಗಾಗ್ಯಾವ ಹೇಳಿ ನೋಡ್ಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಮಾಡ್ಬೇಕ್ರಿ. ಚಲೋ ಮೆಣ್ಸಿನ್ಕಾಯಿ, ಜವಾರಿ ಮೆಣ್ಸಿನ್ಕಾಯಿ ಇನ್ನೇನು ಸಿಗೋದು ಮುಗೀತು, ಫೆಬ್ರವರಿ ಮುಗೀತು ಬಂತಲ್ರಿ, ಸಿಗೋದಿಲ್ಲ ಇನ್ನು. ಕರಿಲೆ ಏನು ಮಾಡಲಿ, ಮೆತ್ತಗಾಗಿಬಿಡ್ತಾವ ಏನೋ. ಊಟದ ಟೈಮಿಗೆ ಕರ್ಕೋಬೇಕು. ಇನ್ನು ಈ ಮೂಡ್ಗಾಳಿದ್ದಿದ್ರೆ ಒಂದು ಸ್ವಲ್ಪ ಗರಿ ಗರಿ ಇರ್ತಿದ್ವು, ಮೆತ್ತಗಾಗ್ಬಿಡ್ತಾವೆ. ಕರಿದು ಮುಚ್ಚಿಟ್ರೆ ನಡಿತೈತೇನೋ, ಬೇಡ, ಕಡೆಗೆ ಕರ್ಕಂದ್ರಾತು. ಒಲೆ ಹಚ್ಬೇಕಲ್ಲ, ಅದ ಒಂದು ತಲೆಬೇನ್ ಇರುವಲ್ಲಕ್ಕೆ ಇರಲಿ. ನೋಡ್ರಿ, ಹೆಣ್ಮಕ್ಳದಂತೂ ಮುಗಿಯೋದ ಮುಗಿಲಾರದ ಕೆಲಸ ಇದು. ಪ್ರತಿನಿತ್ಯ ಒಂದಲ್ಲ ಒಂದು ಜೋಡಿಸ್ಕೊಂತಿರೋದು, ಮಾಡ್ಕೊತಿರೋದು. ಮನೇಲಿರೋರು ಹಣೆ ಬರನೂ ಇಷ್ಟೇ, ಕೆಲ್ಸಕ್ಕೆ ಹೋಗೋರು ಹಣೆ ಬರನೂ ಅಷ್ಟೇ. ಅದು ಮುಗಿಯೋದು ಪಯಣ ನಮ್ಮದು. ಏನಾದರೂ ತಲೆ ಓಡಿಸ್ಕೊಂತ ಓಡಿಸ್ಕೊಂತ ದಿನ ದಿನ ಒಂದೇನಾದರೂ ಹೊಸ ಥರ ಮಾಡ್ಕೊಂತಿರೋದೇ ನಮ್ಮ ಕೆಲಸ. ಮತ್ತು ಏನಿಲ್ಲ ರೀ, ಇವತ್ತಿನ ವಿಡಿಯೋ ಇಷ್ಟ ರೀ. ನಿಮ್ಮ ಜೊತೆ ಮಾತುಕತೆ.
ಮತ್ತೇನಾದರೂ ನಮ್ಮ ಚಾನಲಲ್ಲಿ ವಿಡಿಯೋ ಹ್ಯಾಂಗೆ ಮಾಡ್ಬೇಕು, ನಿಮಗೆ ಯಾವ ಥರ ಇಷ್ಟ ಕಮೆಂಟ್ ಮಾಡಿ ತಿಳಿಸ್ರಿ. ಆದರೆ ಈ ತಂಬುಳಿ ಮಾತ್ರ ಮಾಡೋದು ತಪ್ಪಿಸ್ಬೇಡ್ರಿ, ಮಾಡಿ ನೋಡ್ರಿ ನೀವು. ಭಯಂಕರ ಅಂದ್ರೆ ಭಯಂಕರ ಟೇಸ್ಟ್ ಆಕೈತ್ರಿ. ಭಾಳ ಹುಳಿ ಇರೋ ಮಾವಿನಕಾಯಿನೂ ತೊಗೋಬೇಡ್ರಿ. ಎಲ್ರಿಗೂ ಧನ್ಯವಾದಗಳು ರೀ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಸಪೋರ್ಟ್ ಮಾಡ್ತಾ ಇರೋದಕ್ಕೆ, ಮಾಡಿರೋದಕ್ಕೆ, ಮತ್ತು ಹೀಗೆ ಮುಂದೆ ಮಾಡ್ತಾನೆ ಇರ್ರಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇನೆ ರೀ. ಯಾಕಂತಂದ್ರೆ ದಿನ ಯಾವ ವಿಷಯ ತೊಗೊಂಡು ವಿಡಿಯೋ ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ತು ರೀ. ಹಾಗಾಗಿ ಇವತ್ತು ಇದಕ್ಕೆ ಒಂದು ಸಣ್ಣ ರೆಸಿಪಿ ತೋರಿಸಿ ಸುಮ್ಮನೆ ನಿಮ್ಮ ಜೊತೆ ಮಾತಾಡ್ತೇನೆ ರೀ.